ಕತ್ತಲೆಯಾದ ಮೇಲೆ ಬೆಳಕಾಗಲೇಬೇಕು, ಅದೇ ರೀತಿ ಸೋತವನು ಗೆಲ್ಲಲೇಬೇಕು. ಈ ಮೀನಾರಾಶಿಯವರ ವಿಚಾರಕ್ಕೆ ಬಂದರೆ ತುಂಬ ಜನ ಸೋತು ಮನೆಯಲ್ಲಿ ಕೂತ್ಕೊಂಡವರಿದ್ದಾರೆ, ತುಂಬ ಜನ ಕೆಲಸ ಇಲ್ಲದೇ ಮನೆಯಲ್ಲಿ ಕೂತ್ಕೊಂಡಿದ್ದಾರೆ, ತುಂಬ ಜನ ನೆಮ್ಮದಿನೇ ಇಲ್ಲದೆ ಮನೆಯಲ್ಲಿ ಕೂತ್ಕೊಂಡವರು ಇದ್ದಾರೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮೀನಾ ರಾಶಿಯ ಅಕ್ಟೋಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಇಷ್ಟೆಲ್ಲ ಮಾಸದಲ್ಲಿ ನಾನು ಏನೆಲ್ಲ ವಿಡಿಯೋ ಮಾಡಿದ್ದೆ, ಒಂದು ಮೀನಾ ರಾಶಿಯ ಮಾಸ ಭವಿಷ್ಯದ ವಿಡಿಯೋ ಮಾಡಬೇಕಾದ್ರೆ ಒಳ್ಳೆ ಫಲ ಏನಿದೆ ಅಂತ ನಾನು ಹುಡುಕ್ತಾ ಇದ್ದೆ, ಅಥವಾ ಆದಷ್ಟು ನಷ್ಟ ಕಡಿಮೆ ಆಗುವಂಥ ವಿಷಯ ಏನಿದೆ ಅಂತ ನೋಡ್ತಾ ಇದ್ದೆ. ಆದರೆ ಈ ಅಕ್ಟೋಬರ್ ವಿಡಿಯೋ ಮಾಡಬೇಕಾದ್ರೆ ನನಗೆ ತುಂಬ ಖುಷಿಯಾಗುವಂಥ ವಿಚಾರ ಏನು ಕೇಳಿದರೆ, ಈ ಅಕ್ಟೋಬರ್ ತಿಂಗಳಲ್ಲಿ ಅತಿಯಾದ ಶುಭ ಫಲಗಳೇ ಕಾದ್ಕೊಂಡಿರುವಂಥದ್ದು. ಒಂದು ಮೀನಾ ರಾಶಿಯವರು ಏನು ಕಾಯ್ಕೊಂಡಿದ್ರು, ನನ್ನ ಭವಿಷ್ಯ ಉದ್ಧಾರ ಯಾವಾಗ ಅಂತ ಕಾಯ್ಕೊಂಡಿದ್ರು, ಅಥವಾ ನಾನು ಮನಸ್ಸು ಮಾಡಿದ್ದನ್ನು ಯಾವಾಗ ಮಾಡುವಂಥದ್ದು, ಅಥವಾ ನಾನು ಮನಸ್ಸು ಮಾಡಿದ್ದನ್ನು ಯಾವಾಗ ಪಡ್ಕೊಳ್ಳುವಂಥದ್ದು, ಅಥವಾ ನನ್ನ ಕನಸು ಯಾವಾಗ ಈಡೇರ್ತದೆ. ನಿಮ್ಮ ಒಂದು ಕನಸಿಗೆ ಉತ್ತರ, ನಿಮ್ಮ ಒಂದು ಮನಸ್ಸಿಗೆ ಉತ್ತರ ಹೇಳುವಂಥದ್ದು ಈ ಅಕ್ಟೋಬರ್ ಮಾಸ ಭವಿಷ್ಯದಲ್ಲಿದೆ. ಕತ್ತಲೆಯೇ ತುಂಬಿದ್ದಲ್ಲಿ ಬೆಳಕಿನ ಆಗಮನ. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ ನಿಮಗೆ. ಎಲ್ಲರೂ ಮೀನಾರಾಶಿಯವರು ಬಡವರಿಲ್ಲ, ಅಥವಾ ಎಲ್ಲ ಮೀನಾರಾಶಿಯವರು ಕೂಡ ಅತಿಯಾದ ಶ್ರೀಮಂತರು ಇಲ್ಲ. ಪ್ರತಿಯೊಂದು ರಾಶಿಯಲ್ಲೂ ಕೂಡ ಬಡವ ಶ್ರೀಮಂತ ಇದ್ದೇ ಇರ್ತಾರೆ. ಆದರೆ ಈ ಮೀನಾ ರಾಶಿಯಲ್ಲಿ ಜನ್ಮಶನಿ ಸಾಡೆ ಸಾತಿಯ ಪ್ರಭಾವದಿಂದ ಎಂತೆಂತಹ ವ್ಯಕ್ತಿಗಳು ಕೂಡ ಅತಿಯಾದ ನಷ್ಟ ಅನುಭವಿಸ್ತಾ ಇದ್ದಾರೆ, ಅತಿಯಾದ ಸಾಲಬಾಧೆಯಲ್ಲಿದ್ದಾರೆ, ಅತಿಯಾದ ನೋವಲ್ಲಿದ್ದಾರೆ, ಅತಿಯಾದ ಕಷ್ಟದಲ್ಲಿದ್ದಾರೆ. ಅದು ಪ್ರತಿಯೊಬ್ಬ ಮೀನಾರಾಶಿಯವರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಇಷ್ಟೆಲ್ಲ ಪೀಠಿಕೆ ಯಾಕೆ ಅಂತಂದರೆ, ಯಾವತ್ತಿದ್ರೂ ಕೂಡ ನಾವು ದಾಹ ಆದಾಗಲೇ ನೀರು ಕುಡಿಯೋದು ಅಲ್ವಾ? ನಮಗೆ ಬಾಯಾರಿಕೆ ಆದಾಗಲೇ ನಾವು ನೀರು ಕುಡಿಯಬೇಕು, ಬಾಯಾರಿಕೆ ಆಗದೇ ನೀರು ಕುಡಿಯೋದಕ್ಕೆ ಸಾಧ್ಯ ಇಲ್ಲ. ಈ ವಿಷಯ ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಒಂದು ನಿಮ್ಮ ರಾಶಿಯಲ್ಲಿ ಗುರುವಿನ ಆಗಮನ ಆಗುವಂಥದ್ದು. ಗುರುವಿನ ಆಗಮನ ಆದಾಗ ಏನೆಲ್ಲ ನಿಮಗೆ ಭಾಗ್ಯಗಳು ಲಭಿಸ್ತದೆ, ಅಥವಾ ಏನೆಲ್ಲ ಶುಭ ಕಾರ್ಯಗಳು ನಡೆಯುವಂಥದ್ದು, ಅಥವಾ ಯಾವುದೆಲ್ಲ ನಿಮ್ಮ ಕನಸು ಈಡೇರುವಂಥದ್ದು ಅಂತ ಒಂದೊಂದಾಗಿ ಹೇಳ್ಕೊಂಡು ಹೋಗ್ತೇನೆ. ಅದೇ ರೀತಿಯಾಗಿ ಇದೇ ಅಕ್ಟೋಬರ್ 18ನೇ ತಾರೀಕಿನಂದು ಗುರು ಪಂಚಮಾಭಾವದಲ್ಲಿ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡುವಂಥದ್ದು. ಇದರ ಅರ್ಥ ಮೀನಾ ರಾಶಿಯವರಿಗೆ ಗುರುಬಲ ಬಂದಿದೆ ಅಂತ ಅರ್ಥ. ಅದು ಒಂದು ಅಲ್ಪ ಸಮಯದ ಗುರುಬಲವಾಗಿರ್ತದೆ. ಇಲ್ಲಿ ಅಲ್ಪ ಸಮಯ ಆಗಿರಲಿ, ದೀರ್ಘ ಸಮಯ ಆಗಿರಲಿ, ಯಾವುದೇ ಅದು ದೊಡ್ಡ ವಿಚಾರ ಆಗೋದಿಲ್ಲ. ಇಲ್ಲಿ ಪರಿಸ್ಥಿತಿ ಏನು ಹೇಳುವಂಥದ್ದು ವಿಚಾರ ಆಗ್ತದೆ. ತುಂಬ ಜನರಿಗೆ ಬಂದುಬಿಟ್ಟು ಊರಲ್ಲಿ ಕುಡಿಯೋ ನೀರಿನ ಒಂದು ಫೆಸಿಲಿಟಿನೇ ಇರೋದಿಲ್ಲ, ಅಥವಾ ಸೌಕರ್ಯನೇ ಇರೋದಿಲ್ಲ. ಆವಾಗವಾಗ ಈ ಪಟ್ಟಣ ಪಂಚಾಯತಿದು ಅಥವಾ ಈ ಗ್ರಾಮ ಪಂಚಾಯತಿನ ನೀರಿನ ಟ್ಯಾಂಕರ್ ಬಂದಾಗ ಯಾವ ರೀತಿಯಾದಂಥ ಒಂದು ಖುಷಿ ಆಗ್ತದಲ್ಲ, ಆ ರೀತಿಯಾದಂಥ ಒಂದು ಖುಷಿಯನ್ನು ಕೊಡುವಂಥದ್ದು. ತುರ್ತಾಗಿ ನಿಮ್ಮ ಹತ್ರ ಇರುವಂಥದ್ದೆಲ್ಲ ಒಂದು ಟ್ಯಾಂಕ್ ಆಗಿರಲಿ, ಸಂಪಾಗಿರಲಿ, ಬಕೆಟ್ ಆಗಿರಲಿ, ಬಿಂದಿಗೆ ಆಗಿರಲಿ, ತುಂಬಿಕೊಳ್ಳುವಂಥ ಒಂದು ಭಾಗ್ಯ ಇದು. ನಿಮ್ದು ಏನೆಲ್ಲ ಕನಸು, ತುಂಬ ದಿನದಿಂದ ಕನಸು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಿತ್ತು, ಅಥವಾ ಏನೆಲ್ಲ ನಾನು ಮಾಡಬೇಕು ಅಂದ್ಕೊಂಡಿದ್ರಿ, ಅದೆಲ್ಲ ಒಂದು ಪ್ಲ್ಯಾನ್ ಮಾಡಿಕೊಂಡು ಮಾಡುವಂಥದ್ದು ಖಂಡಿತವಾಗ್ಲೂ ಆಗುವಂಥದ್ದು.
ಯಾಕೆ ಹೇಳ್ತೀನಿ ಅಂತಂದರೆ, ಅಕ್ಟೋಬರ್ 1ರಿಂದ 17ನೇ ತಾರೀಕುವರೆಗೂ ನಿಮ್ಮದು ಏನೆಲ್ಲ ಗುರಿಗಳಿದ್ದಾವೆ, ನಿಮ್ಮದು ಏನೆಲ್ಲ ಯೋಜನೆಗಳಿದ್ದಾವೆ ಅದನ್ನೆಲ್ಲ ರೂಪುಗೊಳಿಸುವಂಥದ್ದು. ಅಕ್ಟೋಬರ್ 18ರಂದು ಏನು ನಿಮ್ಗೆ ಗುರುಬಲ ಬರ್ತದೋ ನೀವು ನಿಸ್ಸಂದೇಹವಾಗಿ ಮುನ್ನುಗ್ಗಿ ನಿಮ್ಮ ಕೆಲಸವನ್ನು ಮಾಡಿ. ಈ ನೆಮ್ಮದಿ ಇಲ್ಲ, ಕೆಲಸ ಮಾಡಲಿಕ್ಕೆ ಮೂಡಿಲ್ಲ, ನಿದ್ರೆನೇ ಬರೋದಿಲ್ಲ, ಭಯ ಆಗ್ತದೆ, ಅದೆಲ್ಲ ಬಿಟ್ಟು ಬಿಡಬೇಕು ನೀವು. ಕೆಲವೊಂದಿಷ್ಟು ನಿಮಗೆ ವಿಚಾರ ಹೇಳಬೇಕು ಅಂತಂದರೆ, ಗ್ರಹಗಳ ಫಲಗಳು ಎಷ್ಟೇ ಚೆನ್ನಾಗಿದ್ರೂ ಕೂಡ ಕೆಲವೊಂದಿಷ್ಟು ನಮ್ಮ ವ್ಯಕ್ತಿತ್ವದಲ್ಲಿ ನಾವು ಕೂಡ ಒಂದು ಬದಲಾವಣೆಯನ್ನು ಕಂಡುಕೊಳ್ಬೇಕಾಗ್ತದೆ. ಪ್ರತಿಯೊಂದು ಗ್ರಹನೇ ಬಂದ್ಬಿಟ್ಟು ನಿಮ್ಮ ಮನೆಗೆ ಬಂದು ಮಾಡುವಂಥದ್ದು ಏನೂ ಇಲ್ಲ. ಕೆಲವೊಂದಿಷ್ಟು ನಾವು ಸೈಕಿಕ್ ಆಗಿ ಒಂದು ಸೈಕಾಲಜಿ ಪ್ರಕಾರ ಬದಲಾವಣೆ ನಿಮ್ಮಲ್ಲಿ ನಿಮ್ಗೆ ಬಂತೋ ಈ ಗುರುಬಲದ ಒಂದು ಫಲನೂ ಕೂಡ ನಿಮ್ಗೆ ಸಿಗ್ತದೆ, ಅದರದ್ದೊಂದು ಲಾಭನೂ ಕೂಡ ನೀವು ಕಂಡುಕೊಳ್ಬೋದು. ಪ್ರಥಮವಾಗಿ ನೋಡಬೇಕು ಅಂತಂದರೆ ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದರೆ ಪ್ರತಿಭಾವಂತರಿಗೆ ಅವಕಾಶ ಸಿಗುವಂತಹದ್ದು. ತುಂಬ ಜನ ವಿದ್ಯಾರ್ಥಿಗಳು ಪ್ರತಿಭಾವಂತರಿದ್ದಾರೆ ಮೀನಾ ರಾಶಿಯಲ್ಲಿ. ಎಷ್ಟೇ ಬರೆದ್ರೂ ಕೂಡ ಮಾರ್ಕ್ ಬರದೇ ಇರುವಂಥದ್ದು, ಅಥವಾ ಆ ಬರೆದಂತಹ ಒಂದು ಪೇಪರಲ್ಲೇ ಏನೋ ಒಂದು ಫಾಲ್ಟ್ ಕಂಡುಹಿಡಿಯುವಂಥದ್ದು, ಅಥವಾ ತುಂಬ ಜನ ಪ್ರತಿಭೆ ಉಳ್ಳ ವಿದ್ಯಾರ್ಥಿಗಳಿಗೆ ಯಾವುದೇ ಒಂದು ಪ್ಲ್ಯಾಟ್ಫಾರ್ಮೇ ಸಿಗೋದಿಲ್ಲ. ಬರೀ ಶಿಕ್ಷಣ ಅಂತ ಹೇಳೋದಿಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಒಂದು ಉನ್ನತವಾದಂತಹ ಒಂದು ಪ್ರತಿಭೆಯನ್ನು ಹೊಂದಿದ್ದಂಥ ವಿದ್ಯಾರ್ಥಿಗಳಿಗೆ ಇಷ್ಟು ದಿನ ಯಾವುದೇ ರೀತಿಯಾದಂಥ ಒಂದು ಪ್ಲ್ಯಾಟ್ಫಾರ್ಮೇ ಸಿಕ್ಕಿರಲಿಲ್ಲ. ಅಂಥವರಿಗೆ ಅತಿ ಉತ್ತಮವಾದಂಥ ಒಂದು ಪ್ಲ್ಯಾಟ್ಫಾರ್ಮ್ ಸಿಗುವಂಥದ್ದು, ಅದರಲ್ಲಿ ನೀವು ಜಯವಾಗುವಂಥದ್ದು, ಜಯ ಗಳಿಸುವಂಥದ್ದು ಆಗ್ತದೆ. ಇನ್ನು ಯೋಗ್ಯತೆಗೆ ತಕ್ಕ ಫಲ ಮತ್ತು ಯೋಗ್ಯತೆಗೆ ತಕ್ಕ ಇದು ಉದ್ಯೋಗ. ಇದು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಯೋಗ್ಯತೆ ಅಂತಂದರೆ ಮೀನಾರಾಶಿಯವರು ತುಂಬ ಜನ ತುಂಬ ಓದೋರಿದ್ದಾರೆ, ಹೈಯರ್ ಎಜುಕೇಟೆಡ್ ಇದ್ದಾರೆ. ಆದರೆ ನೀವು ಓದಿರೋದು ಇಂಜಿನಿಯರಿಂಗ್ ಆಗಿರ್ತದೆ, ನಿಮ್ಗೆ ಸಿಗುವಂಥದ್ದು ಯಾವುದೋ ಒಂದು ಕ್ಲರ್ಕ್ ಕೆಲಸನೋ ಯಾವುದೋ ಒಂದು ನಿಮ್ಮ ವಿದ್ಯಾರ್ಹತೆಗೆ ತಕ್ಕಂದಂಥ ಕೆಲಸ ನಿಮ್ಗೆ ಸಿಕ್ಕೇ ಇರಲಿಲ್ಲ ಎಷ್ಟು ದಿನ. ಆದರೆ ಈಗ ನಿಮ್ಮ ಯೋಗ್ಯತೆಗೆ ತಕ್ಕ ಉದ್ಯೋಗ ಸಿಗುವಂಥದ್ದು, ನಿಮ್ಮ ವಿದ್ಯಾರ್ಹತೆಗೆ ತಕ್ಕಂಥ ಒಂದು ಉದ್ಯೋಗ ಸಿಗುವಂಥದ್ದಾಗ್ತದೆ, ನಿಮ್ಮ ಒಂದು ಅರ್ಹತೆಗೆ ತಕ್ಕಂಥ ಒಂದು ಉದ್ಯೋಗ ಸಿಗುವಂಥದ್ದಾಗ್ತದೆ. ಯಾವಾಗ? ಅಕ್ಟೋಬರ್ 18ರಿಂದ ಡಿಸೆಂಬರ್ 12ನೇ ತಾರೀಕುವರೆಗೆ. ಖಂಡಿತವಾಗಲೂ ಕೂಡ ನೀವು ಯಾರೆಲ್ಲ ಕೆಲಸ ಕಳ್ಕೊಂಡಿದ್ರಿ ಅಥವಾ ಯಾರೆಲ್ಲ ಕೆಲಸ ಹೊಸದಾಗಿ ಹುಡುಕ್ತಾ ಇದ್ದೀರೋ ನೀವೆಲ್ಲ ಅಪ್ಲೈ ಮಾಡಿ ಕೆಲಸ ಈ ಟೈಮಲ್ಲಿ ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತದೆ ನಿಮಗೆ. ಪ್ರತಿಭಾವಂತರಿಗೂ ಕೂಡ ಅತ್ಯುತ್ತಮವಾದಂಥ ಒಂದು ಪ್ಲ್ಯಾಟ್ಫಾರ್ಮ್ ಸಿಗುವಂಥದ್ದು ಆಗ್ತದೆ. ವಿದ್ಯಾರ್ಥಿಗಳು ಆದಷ್ಟು ಕಠಿಣ ಪರಿಶ್ರಮ ಪಟ್ಟು ಓದಬೇಕು ನೀವು. ಈ ಕೆಲವೊಂದಿಷ್ಟು ನೆಮ್ಮದಿ ಇಲ್ಲ, ಓದೋಕೆ ಮೂಡ್ ಬರೋದಿಲ್ಲ, ಅದೆಲ್ಲ ಬಿಟ್ಬಿಡಬೇಕು ನೀವು. ಕೆಲವೊಂದಿಷ್ಟು ಯೋಗಾಸನ ಪ್ರಾಣಾಯಾಮಗಳು ಮಾಡಿ ನಿಮ್ಮ ದೇಹನ ನಿಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಆಮೇಲೆ ಈ ಗ್ರಹಗಳು ಕೊಟ್ಟಿರುವಂಥ ಫಲಗಳು ಅನುಭವಿಸ್ಲಿಕ್ಕೂ ಕೂಡ ನೀವು ಯೋಗ್ಯರಾಗಿರ್ತೀರ. ಇನ್ನು ಮುಂದೆ ನೋಡೋದಿದ್ರೆ ಜನ್ಮಶನಿಯಿಂದ ಅಥವಾ ಈ ಸಾಡೆ ಸಾತಿಯ ಎರಡನೇ ಚರಣದಿಂದ ರಾತ್ರಿ ನಿದ್ರೆನೇ ಬರೋದಿಲ್ಲ ಸರ್. ರಾತ್ರಿ ಮಲಗಿದರೆ ಭಯ ಆಗುತ್ತೆ ಸರ್, ನಾಳೆ ಹೇಗೆ ಅಂದ್ಕೊಂಡು. ಕೆಲವೊಬ್ಬರಿಗೆ ಕತ್ಲೆ ಆದರೆ ಬೆಳಕಾದರೆ ಭಯ ಆಗುವಂಥದ್ದು, ಅಥವಾ ಬೆಳಕೆ ಆಗಬಾರ್ದು, ನಾಳೆ ಏನೇನೋ ಕಮಿಟ್ಮೆಂಟ್ಗಳಿದೆ, ನನ್ನ ಹತ್ರ ತುಂಬ ಸಾಲಗಳಿದ್ದಾವೆ, ಹೇಗೆ ತೀರಿಸಲಿ.
ಬೆಳಗ್ಗೆ ಆದರೆ ನಂಗೆ ಭಯ ಆಗುತ್ತೆ ಹೇಳುವಂಥವ್ರು ತುಂಬ ಜನ ಇದ್ದಾರೆ. ಹಾಗಾಗಿ ಅಂತಹ ಭಯದಿಂದ ಕೂಡ್ಕೊಂಡಿದ್ದವರು ಈಗ ಆ ಭಯ ಬಿಡುವಂಥ ಸಂದರ್ಭ ಇದು, ಒಂದು ಏಳ್ಗೆಯ ಸಮಯ ಇದು. ನಿಮ್ಮಲ್ಲಿ ನೀವು ಆತ್ಮವಿಶ್ವಾಸವನ್ನು ತುಂಬ್ಕೋಬೇಕು, ಅಥವಾ ಯಾವುದಾದ್ರೂ ಒಂದು ಗುರುಗಳ ಮಾರ್ಗದರ್ಶನ ಪಡ್ಕೊಳ್ಳಿ. ನೀವು ನಿಮ್ಮ ಒಂದು ಈ ಭಯ ಹೇಳುವಂಥದ್ದು ದೂರ ಇಟ್ಟುಬಿಡಿ. ನಾನು ಏನಿದ್ರು ನಾನು ಮಾಡೇ ಮಾಡ್ತೀನಿ ಹೇಳುವಂಥ ಒಂದು ಕಾನ್ಫಿಡೆನ್ಸ್ ನಿಮ್ಮ ಮನಸ್ಸಲ್ಲಿ ಯಾವಾಗ ತಗೊಳ್ತೀರೋ ಖಂಡಿತವಾಗ್ಲೂ ಕೂಡ ಈ ಗುರುಬಲ ಹೇಳುವಂಥದ್ದು ನಿಮ್ಮಲ್ಲಿ ಕಾರ್ಯ ಶುರು ಮಾಡುವಂಥದ್ದು, ಕಾರ್ಯಾರಂಭ ಆಗುವಂಥದ್ದು ಇದೆಲ್ಲ ಆಗ್ತದೆ. ಇನ್ನು ಯಾರೆಲ್ಲ ಬಂದ್ಬಿಟ್ಟು ಉದ್ಯೋಗದಲ್ಲಿದ್ದವರು, ಅದು IT ಆಗಿರಲಿ, ನಾನ್ IT ಆಗಿರಲಿ, ಯಾವುದೇ ಒಂದು ಸರ್ಕಾರಿ ಆಗಿರಲಿ, ಅರೆ ಸರ್ಕಾರಿ ಆಗಿರಲಿ, ಕೆಲಸ ಮಾಡ್ತೀನಿ ನನಗೊಂದು ಅಪ್ರಿಷಿಯೇಷನ್ ಇಲ್ಲ, ನಾನು ಕೆಲಸ ಮಾಡ್ತೀನಿ ನನಗೊಂದು ಪ್ರಮೋಷನ್ ಇಲ್ಲ, ನಾನು ಕೆಲಸ ಮಾಡ್ತೀನಿ ನನಗೊಂದು ರೆಕಗ್ನೈಸೇಷನೇ ಇಲ್ಲ ಅಂದ್ಕೊಂಡು ಹೇಳೋರಿಗೆ ಒಂದು ಉದ್ಯೋಗದಲ್ಲಿ ಪ್ರಗತಿ ಹೇಳುವಂಥ ಸಿಗ್ತದೆ ನಿಮಗೆ. ಈ ಪ್ರಗತಿ ಯಾವ ಥರ ಅಂತಂದರೆ, ಒಂದು ನಿಮ್ಮ ಮೇಲಧಿಕಾರಿಯಿಂದ ನಿಮಗೆ ಒಂದು ಅಪ್ರಿಷಿಯೇಷನ್ ಸಿಗುವಂಥದ್ದು, ನಿಮ್ಮ ಬಗ್ಗೆ ಒಂದು ನಾಲ್ಕು ಹೊಗಳಿಕೆ ಮಾತನಾಡುವಂಥದ್ದು, ನಿಮ್ಮ ಒಂದು ಪ್ರೊಫೈಲನ್ನು ಪುಷ್ ಮಾಡಿ ಮೇಲ್ಗಡೆ ಒಂದು ಪ್ರಮೋಷನ್ ಲೆವೆಲಿಗೆ ಕಳಿಸುವಂಥದ್ದು, ಮತ್ತು ನಿಮ್ಮ ಬಗ್ಗೆ ನಿಮ್ಮ ಒಂದು ಮ್ಯಾನೇಜ್ಮೆಂಟಿಗೆ ಉತ್ತಮವಾದಂಥ ಒಂದು ಮೆಸೇಜನ್ನು ಕೊಡುವಂಥದ್ದಾಗ್ತದೆ. ಆದರೆ ನಿಮ್ಮ ಕೆಲಸ ಪರ್ಫೆಕ್ಟ್ ಆಗಿರಬೇಕು. ಅಪ್ರಿಷಿಯೇಷನ್ ಬರೋದೇ ಇಲ್ಲ, ನಾನು ಹೆಂಗೆ ಮಾಡಿದ್ರು ನಡೀತದೆ ಬಿಡಿ, ಬರುವಂಥ ಸ್ಯಾಲ್ರಿ ಬರ್ತದೆ, ಸ್ಯಾಲ್ರಿನಲ್ಲೂ ಹೈಕಿಲ್ಲ ಅಂದ್ಕೊಂಡು ಕೂತ್ಕೊಳ್ಳೋಕೆ ಹೋಗಬೇಡಿ. ಪ್ರಯತ್ನಕ್ಕೆ ತಕ್ಕನಾದಂಥ ಫಲ ಕೊಡುವಂಥದ್ದು ಇಲ್ಲ ಆಗುವಂಥದ್ದು. ಹಾಗಾಗಿ ನಿಮ್ಮ ಪ್ರಯತ್ನ ಇರಲೇಬೇಕು. ಮೀನಾರಾಶಿಯವರು ಸ್ವಲ್ಪ ಎಚ್ಚೆತ್ಕೊಂಡ್ರೆ ಒಳ್ಳೆಯದು. ಇನ್ನು ಯಾರಿಗೆಲ್ಲ ಬಂದುಬಿಟ್ಟು ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಅಥವಾ ನಿಮ್ಮ ಒಂದು ವ್ಯವಹಾರ ಕ್ಷೇತ್ರದಲ್ಲಿ ನಿಮಗೆ ಸಹಪಾಠಿಗಳಿಂದ ಅಷ್ಟೊಂದು ಬೆಂಬಲ ಇರಲಿಲ್ಲ, ನಿಮ್ಗೆ ಕಂಡ್ರೇ ಕೆಲವೊಬ್ರಿಗೆ ಆಗ್ತಿರಲಿಲ್ಲ, ನಿಮ್ಮದೇ ಕಾಲು ಎಳೆಯೋದು, ಏನಾದರೂ ತಪ್ಪು ಅವ್ರು ಮಾಡಿರೋದು ಅದನ್ನು ನಿಮ್ಮ ಮೇಲೆ ತೊಗೊಂಡೋಗ್ಬಿಟ್ಟು ಹೇಳೋದು, ಅಥವಾ ನೀವು ಕೆಲಸ ಮಾಡೋದು, ಆ ಕೆಲಸದ ಲಾಭ ಫಲನ ಅವ್ರು ತಗೊಳ್ಳುವಂಥದ್ದು ತುಂಬ ಕಂಪ್ನಿಗಳಲ್ಲಿ ನಡೆದಿದೆ, ಇದು ನಡೀತಾನೂ ಕೂಡ ಇದೆ. ಆದರೆ ಈ ಅಕ್ಟೋಬರ್ 18ರ ನಂತರದಲ್ಲಿ ಏನಿದೆಯಲ್ಲ, ಇಂತಹ ಯಾವುದೇ ಒಂದು ಕೆಲಸ ಒಳ್ಳೆಯ ಕಾರ್ಯಗಳು ನೀವು ಮಾಡಿ ಖಂಡಿತವಾಗ್ಲೂ ನಿಮ್ಮ ಹೆಸರಲ್ಲೇ ಹೋಗುವಂಥದ್ದು. ಯಾವುದೇ ಒಂದು ಪ್ರಾಜೆಕ್ಟನ್ನು ನೀವು ಅಪ್ರೂವಲ್ ತೊಗೊಂಡ್ಬಿಟ್ಟು ಶುರು ಮಾಡಿ ಅದರಲ್ಲೊಂದು ಯಶಸ್ಸು ಸಿಗುವಂಥದ್ದು. ಮತ್ತು ಈ ಕಾಲೆಳೆದಂತಹ ಸಹಪಾಠಿಗಳೇ ನಿಮಗೆ ಬೆಂಬಲಕ್ಕೆ ಬಂದು ನಿಂತ್ಕೊಳ್ಳುವಂಥದ್ದಾಗ್ತದೆ. ಇದನ್ನು ನೀವು ಕಾದು ನೋಡಬೇಕು, ಅದನ್ನು ಮಾಡಿ ನೋಡಬೇಕು, ಆವಾಗಲೇ ಅದರ ರುಚಿ ಏನು ಅಂದ್ಕೊಂಡು ನಿಮ್ಗೆ ಗೊತ್ತಾಗುವಂಥದ್ದಾಗ್ತದೆ. ಧೈರ್ಯ ಕಳ್ಕೊಳ್ಳೋಕೆ ಹೋಗಬೇಡಿ. ಖಂಡಿತವಾಗ್ಲೂ ಜನ್ಮಶನಿ ಇರಲಿ, ಸಾಡೆ ಸಾತಿ ಇರಲಿ, ಅಥವಾ ಒಂದು ರಾಹು ಗೋಚಾರ ಫಲನೂ ಇರಲಿ, ಏನಿದ್ರೂ ಕೂಡ ಹೆದರೋಕೆ ಹೋಗಬೇಡಿ. ಖಂಡಿತವಾಗ್ಲೂ ಕೂಡ ಈ ಗುರುಬಲದಲ್ಲಿ ನಿಮ್ಗೆ ಒಳ್ಳೇದಾಗೇ ಆಗ್ತದೆ. ಯಾಕಾಗೋದಿಲ್ಲ? ಅಷ್ಟರಲ್ಲೂ ನಿಮ್ಗೆ ಅನುಮಾನ ಇದ್ದರೆ ನಿಮ್ಮ ಮೂಲ ಜಾತಕ ಒಂದ್ಸರಿ ಯಾವುದಾದ್ರು ಒಂದು ನುರಿತ ಜ್ಯೋತಿಷಿಗಳಿಗೆ ಪರಿಶೀಲನೆ ಮಾಡಿ. ನಿಮ್ಮ ಜನ್ಮ ಜಾತಕ ಹೇಳುವಂಥದ್ದು ನಿಮ್ಮ DNA ಇದ್ದಂಗೆ ಅದರ ಆಧಾರದ ಮೇಲೇ ನಿಮ್ಮ ಭವಿಷ್ಯ ರೂಪುಗೊಳ್ಳುವಂಥದ್ದಾಗ್ತದೆ. ಹಾಗಾಗಿ ಇಷ್ಟೆಲ್ಲ ಗುರುಬಲ ಇದೆ, ಆದರೂ ನನಗೆ ಒಳ್ಳೇದಾಗಲಿಲ್ಲ ಅಂತಂದವರು ಒಂದು ಸಾರಿ ನಿಮ್ಮ ಜನ್ಮ ಜಾತಕ ಅದು ಇಲ್ಲ ಅಂತಂದರೆ ನಿಮ್ಮ date of birth, date of ಟೈಮನ್ನು ನುರಿತ ಜ್ಯೋತಿಷಿಗಳಿಗೆ ಕೊಡಿ, ಅವರು ಖಂಡಿತವಾಗ್ಲೂ ಹೇಳ್ತಾರೆ.
ಈ ವಿದ್ಯಾ ಸಂಸ್ಥೆಗಳು ನಡೆಸ್ತಾ ಇರುವಂಥವ್ರು, ಈ ಸ್ಕೂಲು ಕಾಲೇಜು ಓನರ್ಗಳು ಅಥವಾ ಲೆಕ್ಚರ್ಗಳು, ಪ್ರೊಫೆಸರ್ಗಳು, ಮತ್ತು ಈ ಸ್ಕೂಲ್ ಕಾಲೇಜುಗಳಲ್ಲಿ ಒಂದು ಆಡಳಿತ ವಿಭಾಗದಲ್ಲಿ ಕೆಲಸ ಮಾಡ್ತಿರುವಂಥವ್ರಿಗೆ ಅತಿ ಶುಭವಾದಂಥದ್ದು ಈ ಅಕ್ಟೋಬರ್ ಮಾಸ ಹೇಳುವಂಥದ್ದು. ಮಾಸವೇನೋ ಬರ್ತದೆ, ಅದನ್ನು ಕಾರ್ಯತಃ ನಾವು ಮಾಡಬೇಕಾಗ್ತದೆ. ಒಳ್ಳೆ ಟೈಮ್ ಬರ್ತದೆ, ಒಳ್ಳೆ ಟೈಮ್ ಬಂದಾಗ ನಾವು ಅದನ್ನು ರೂಪಿಸ್ಕೊಳ್ಬೇಕಾಗ್ತದೆ. ಒಂದು ಉದಾಹರಣೆಗೆ ಹೇಳಬೇಕು ನಿಮಗೆ ಅಂತಂದರೆ, ನಿಮ್ಮ ಗಾಡಿ ಬಂದುಬಿಟ್ಟು 140 ಸ್ಪೀಡಲ್ಲೇ ಓಡ್ತದೆ, ಆದರೆ ಅದು 10 ಸ್ಪೀಡಲ್ಲೂ ಕೂಡ ಓಡ್ತದೆ ಹೇಳುವಂಥದ್ದು ನಿಮ್ಗೆ ನೆನಪಿರಬೇಕು. ಓಡಿಸುವಂತಹ ಅರ್ಹತೆ ಇರೋದು ನಿಮ್ಮಲ್ಲಿ, ಓಡುವಂಥ ಅರ್ಹತೆ ಇರೋದು ಗಾಡಿಗೆ. ಅದು ಶಕ್ತಿ ತುಂಬ್ಕೊಂಡು ನಿಂತ್ಕೊಂಡಿರ್ತದೆ 140 ಸ್ಪೀಡಲ್ಲಿ ಓಡುವಂಥದ್ದು. ಆದರೆ ಓಡಿಸ್ಬೇಕಾದ್ರೆ ನಿಮಗೆ ಯಾವ ಸ್ಪೀಡಲ್ಲಿ ಹೋದರೆ ನಾನು ಸೇಫ್ ಆಗ್ತೀನಿ, ನಿಮಗೆ ನಾನು ಯಾವ ಸ್ಪೀಡಲ್ಲಿ ಹೋದರೆ ನನ್ನ ಗುರಿ ತಲುಪ್ತೀನಿ, ಅಥವಾ ನೀವು ಯಾವ ಸ್ಪೀಡಲ್ಲಿ ಹೋದರೆ ನಾನು ಗೆಲ್ತೀನಿ ಹೇಳುವಂಥದ್ದು ಮನದಟ್ಟು ಮಾಡ್ಕೊಂಡ್ಬಿಟ್ಟು ನೀವು ಮುನ್ನುಗ್ಗಬೇಕಾಗ್ತದೆ. ಹಾಗಾಗಿ ಬಂದಂತಹ ಈ ಸಂದರ್ಭ, ಈ ಸುವರ್ಣ ಅವಕಾಶ ತಪ್ಪಿಸ್ಕೊಳ್ಳೋಕೆ ಹೋಗಬೇಡಿ, ಎದ್ದೇಳಿ, ಕಾರ್ಯಪ್ರವೃತ್ತಿಗೆ ಮುನ್ನುಗ್ಗಿ, ಖಂಡಿತವಾಗ್ಲೂ ಯಶಸ್ಸಾಗ್ತದೆ ನಿಮಗೆ. ಇನ್ನು ಶುಕ್ರ ಗ್ರಹದಿಂದ ಏನು ಫಲ? ಗುರು ಗ್ರಹದ ಮಾತ್ರ ನಾನು ಹೇಳ್ತಾ ಇದ್ದೆ ಎಷ್ಟೊತ್ತು. ಈಗ ಶುಕ್ರನಿಂದ ಏನು ಫಲ ಅಂತ ಕೇಳಿದರೆ, ಒಂದು, ನಿಮ್ಮ ಸಂಗಾತಿಯ ಜೊತೆಗೆ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಯಾಕೆ ಅಂತಂದರೆ ಒಂದು ಸ್ವಲ್ಪ ಆರ್ಗ್ಯುಮೆಂಟ್ಗಳಾಗುವಂಥದ್ದು ಇರ್ತದೆ. ಈ ಆರ್ಗ್ಯುಮೆಂಟ್ಗಳಿಗೆ ಆಸ್ಪದ ಮಾಡಿಕೊಡಬೇಡಿ. ಯಾಕೆ ಗೊತ್ತಾ? ಒಂದು ಒಳ್ಳೆಯ ಸಮಯ ಬರಬೇಕಾದ್ರೆ ಮನೆಯಲ್ಲೇ ಬಂದುಬಿಟ್ಟು ಕಿರಿಕಿರಿ ಅಶಾಂತಿಯಿಂದ ಕೂಡಿದರೆ ಎಂತಹ ಒಳ್ಳೆಯ ಸಮಯ ಬಂದರೂ ಕೂಡ ಅಥವಾ ಎಂತಹ ಒಳ್ಳೆಯ ಗಳಿಗೆ ಬಂದರೂ ಕೂಡ ಅದು ಹಿಂದೇಟಾಗ್ತದೆ, ಅದು ಹಿಂದೆ ಹೋಗುವಂಥದ್ದಾಗ್ತದೆ. ನೀವು ಗಂಡ ಹೆಂಡತಿ ಆದವರು ಸಹ ಬಾಳ್ವೆಯಿಂದ ಕೂಡಿ ಬಾಳಿದರೆ ಮಾತ್ರ ನಿಮಗೆ ಬರುವಂಥ ಲಾಭಗಳು, ಬರುವಂಥ ಫಲಗಳು, ಬರುವಂಥ ಯೋಗಗಳು ನೀವು ಪಡ್ಕೋಬಹುದು. ನಿಮ್ಮ ಹೆಂಡತಿಯಾದವರು ಅರ್ಧಾಂಗಿಯಾಗಿರ್ತಾರೆ, ಅಥವಾ ಹೆಂಡತಿಗೆ ಗಂಡ ಆದವನು ಅವನು ಪರಮೇಶ್ವರನ ಸಮಾನ ಆಗಿರ್ತಾನೆ. ಅದನ್ನು ಜಗಳ ಅಂತ ಹೇಳುವಂಥದ್ದು ಉಂಡು ಮಲಗೋ ತನಕ ಇರಬೇಕು. ನಾಳೆ ಬೆಳಗ್ಗೆ ಆದರೆ ನೀವಿಬ್ಬರು ಸ್ನೇಹಿತರ ಥರನೇ ಇರಬೇಕು. ಒಬ್ರಿಗೊಬ್ಬರು ಬೆಂಬಲವಾಗಿರೋದಕ್ಕೇನೆ ಅಲ್ವಾ ಮದುವೆ ಅಂತ ಹೇಳೋದು. ಮದುವೆ ಬಂದ ಅಂತಂದರೆ ಅದು ಬರೀ ಕಿತ್ತಾಡಿಕೊಂಡು ಮನೆಯಲ್ಲಿ ಬಂದ್ಬಿಟ್ಟು ಅಶಾಂತಿಯಿಂದ ತುಂಬಿಕೊಂಡಿರೋದಿದ್ರೆ ಈ ಮದುವೆ ಅದೆಲ್ಲ ಯಾಕೆ ಹಿರಿಯರೆಲ್ಲ ಆಚರಣೆ ಮಾಡ್ಕೊಂಡ್ಬರ್ತಿದ್ರು? ಇಬ್ಬರು ಖುಷಿಯಾಗಿರಲಿ, ನಾಳೆ ನಿಮಗೊಂದು ಸಂತಾನ ಆಗಲಿ, ಆ ಸಂತಾನ ಸಮಾಜ ಬೆಳಗಲಿ ಹೇಳುವಂಥ ಉದ್ದೇಶದಿಂದ ಅಲ್ವಾ? ಹಾಗಾಗಿ ಗಂಡ ಹೆಂಡತಿಯಲ್ಲಿ ಒಂದು ಸ್ವಲ್ಪ ಕಿರಿಕಿರಿ ಇರ್ತದೆ, ಅದನ್ನೆಲ್ಲ ಸರಿ ಮಾಡ್ಕೊಂಡು ಹೋಗುವಂಥದ್ದು ನಿಮ್ಮ ಧರ್ಮ ಮತ್ತು ನಿಮ್ಮ ಕರ್ಮವಾಗಿರ್ತದೆ. ಗುರುಬಲನ ಉಪಯೋಗ ಮಾಡಿಕೊಳ್ಳಿ ಅಂತ ನಾನು ಹೇಳ್ತಾ ಇರುವಂಥದ್ದು ಇದು. ಯಾರೇ ಒಂದು ಹೆಂಡತಿ ಮೀನರಾಶಿಯವರಿದ್ದರೆ ಮನೇಲಿ ಕಿರಿಕಿರಿ ಮಾಡಿದ್ರೆ ಗಂಡನಿಗೆ ಶುಭ ಆಗೋದಿಲ್ಲ, ಅಥವಾ ಗಂಡ ಮೀನರಾಶಿಯವನು ಇದ್ದುಬಿಟ್ಟು ಹೆಂಡತಿಗೆ ಏನಾದರೂ ಕಿರಿಕಿರಿ ಮಾಡಿದ್ರೆ ಅಲ್ಲೂ ಶುಭ ಇರೋದಿಲ್ಲ. ಹಾಗಾಗಿ ಒಗ್ಗೂಡಿ ಹೋಗಿ, ಭವಿಷ್ಯ ನಿಮ್ಮ ಕೈಯಲ್ಲೇ ಇರುತ್ತೆ, ಗ್ರಹಗಳ ಕೈಯಲ್ಲೆಲ್ಲ. ಗ್ರಹಗಳು ಒಳ್ಳೆ ಫಲವನ್ನು ನಿಮ್ಗೆ ಕೊಡ್ಬೋದು, ಆದರೆ ಮಾಡಬೇಕಾದವ್ರು ನೀವು. ಇನ್ನು ಶುಕ್ರಗ್ರಹದ ಫಲಗಳು ಅಂತಂದೆ ಕೆಲವೊಂದಿಷ್ಟು ಅಶುಭ ಫಲನೂ ಇರ್ತದೆ. ಯಾಕೆ ಗೊತ್ತಾ? ಕೆಲವೊಂದು ವಿಚಾರದಲ್ಲಿ ಯಾರಿಗೂ ಕೂಡ ಅಷ್ಟೊಂದು ನಂಬಕ್ಕೆ ಹೋಗಬೇಡಿ.
ನಿಮ್ಮ ಸ್ನೇಹಿತರೇ ನಿಮಗೆ ಹಿತಶತ್ರುಗಳಾಗುವ ಸಾಧ್ಯತೆಗಳು ತುಂಬ ಇದ್ದಾವೆ. ಮೀನರಾಶಿಯವರ ಒಂದು ಸಾಡೆ ಸಾತಿ ಎಫೆಕ್ಟು ಕೂಡ ಅದೇ ರೀತಿ ನಡೀತಾನೇ ಇದೆ ಪ್ರೆಸೆಂಟ್ ಕೂಡ ಅಲ್ವಾ. ಹಾಗಾಗಿ ಇವನು ನನ್ನ ಬೆಸ್ಟ್ ಫ್ರೆಂಡು, ಇವನು ನನ್ನ ದಾಯವಾದಿ, ಇವನು ನನ್ನ ಬಂಧು, ಅವನು ನನ್ನ ಬಳಗ ಅಂದ್ಕೊಂಡ್ಬಿಟ್ಟು ಕಣ್ಣು ಮುಚ್ಚಿ ನಂಬಕ್ಕೆ ಹೋಗಬೇಡಿ ದಯವಿಟ್ಟು. ಕಣ್ಣು ಮುಚ್ಚಿ ನಂಬಿದರೆ ನೀವು ಮತ್ತೆ ಅಪಾಯಕ್ಕೆ ಸಿಲ್ಕೊಳ್ತೀರಾ. ನೀವು ಯಾವತ್ತಿದ್ರೂ ಕೂಡ ಸುಣ್ಣದ ನೀರು ಒಂದೇ ಥರ ಕಾಣ್ತದೆ, ಹಾಲು ಕೂಡ ಒಂದೇ ಥರ ಕಾಣ್ತದೆ. ಸಡನ್ಲಿ ಯಾವ ಸುಣ್ಣದ ನೀರು ಯಾವ್ದು ಹಾಲು ತಿಳಿಯದೆ ಕುಡಿಯೋಕ್ಕೆ ಹೋಗಬೇಡಿ. ಹಾಲು ಯಾವುದು, ಸುಣ್ಣದ ನೀರು ಯಾವುದು ಅಂತ ಒಂದ್ಸರಿ ಬೆರಳಿಟ್ಟು ಪರೀಕ್ಷೆ ಮಾಡಿ ಯಾವ ರೀತಿ ನಾವು ಕುಡಿತೀವೋ ಅದೇ ರೀತಿಯಾಗಿ ನಾನು ತುಂಬ ಕ್ಲೋಸು ಅಂದ್ಕೊಂಡ್ಬಿಟ್ಟು ನಂಬೋಕ್ಕೂ ಹೋಗಬೇಡಿ. ನೋಡಿ ನಂಬಿ, ನೋಡಿ ಅವನ ಜೊತೆ ವ್ಯವಹಾರ ಮಾಡಿ. ಇನ್ನು ಮನಸ್ಸಿಗೆ ತೃಪ್ತಿ ನೆಮ್ಮದಿ ಬರುವಂಥದ್ದು. ಇಷ್ಟು ದಿನ ನಾನು ಎಲ್ಲ ಕಳ್ಕೊಂಡೆ ಸರ್, ನೆಮ್ಮದಿ ಹೊರಟೋಗಿದೆ, ಮನೆಯಲ್ಲಿ ಅಶಾಂತಿ, ಮನೆಯಲ್ಲಿ ಕಿರಿಕಿರಿ, ಸಾಲ ಬಾಧೆ ಜಾಸ್ತಿ ಆಗಿದೆ, ಕಷ್ಟ ಜಾಸ್ತಿ ಆಗಿದೆ, ನಷ್ಟ ಜಾಸ್ತಿ ಆಗಿದೆ, ಕೆಲಸ ಇಲ್ಲ ಅಂತ ಹೇಳೋರಿಗೆಲ್ಲ ಬಂದ್ಬಿಟ್ಟು ಈ ಶುಕ್ರ ಗ್ರಹದಿಂದನೂ ಕೂಡ ಒಂದು ಅಭಿವೃದ್ಧಿ ಸಿಗುವಂಥದ್ದು, ನೆಮ್ಮದಿ ಸಿಗುವಂಥದ್ದು, ತೃಪ್ತಿ ಸಿಗುವಂಥದ್ದು. ಇನ್ನು ವಿಶೇಷವಾಗಿ ನಿಮಗೆ ಜ್ಞಾನವೃದ್ಧಿ ಆಗುವಂಥದ್ದಾಗ್ತದೆ. ಇದು ನಾನು 100ಕ್ಕೆ 98% ಜನರು ನನಗಿದನ್ನು ಹೇಳಿದ್ದಾರೆ. ತಲೆಯೆಲ್ಲ ಒಂಥರ ಮಂಕು ಸರ್, ಏನು ಮಾಡಿದರೂ ಕೂಡ ನನಗೇನು ಹೊಳಿತಾನೇ ಇಲ್ಲ, ಬರೀ ಸಾಲ, ಬಿಸ್ನೆಸ್ ಅಂತೂ ಮಣ್ಣು ಕೊಚ್ಚಿಬಿಟ್ಟಿದೆ, ನನ್ನ ಹತ್ರ ಏನೂ ಆಗ್ತಾನೇ ಇಲ್ಲ, ಹೇಗೆ ಮಾಡಲಿ ನಾನು ಮುಂದೆ ಅಂದ್ಕೊಂಡಿದ್ರಿ. ನಿಮಗೆ ಒಂದು ನೆಮ್ಮದಿಯ ಜೊತೆಗೆ ನಿಮ್ಮ ಕೆಲವೊಂದಿಷ್ಟು ಐಡಿಯಾಗಳು ಬರುವಂಥದ್ದು, ಯೋಚನಾ ಶಕ್ತಿ ಜಾಸ್ತಿ ಆಗುವಂಥದ್ದು. ಯೋಚನಾ ಶಕ್ತಿ ಜಾಸ್ತಿ ಆಗ್ತಿದ್ದಂಗೆ ನಿಮ್ಮ ಅಕ್ಷರ ಜ್ಞಾನ ಕೂಡ ನಿಮ್ಮಲ್ಲಿ ಜಾಸ್ತಿ ಆಗ್ತದೆ. ನನಗಿನ್ನು ವಯಸ್ಸಾಗ್ಬಿಡ್ತು, ಅಕ್ಷರ ಜ್ಞಾನ ಹೆಂಗೆ ಬರಲಿ ಅಂತ ನೀವು ಕೇಳ್ಬೋದು. ಅಕ್ಷರ ಜ್ಞಾನ ಅಂತಂದರೆ ಜ್ಞಾನ ವೃದ್ಧಿ ಆಗುವಂಥದ್ದು. ಅಕ್ಷರ ಜ್ಞಾನ ಅಂತಂದರೆ ಪೇಪರ್ ಮೇಲೆ ಬರ್ಕೊಡ್ಬೇಕು ಅಂತ ಹೇಳುವಂಥದ್ದು ಏನೂ ಇಲ್ಲ ಅಲ್ಲಿ. ಮೂರನೇ ವ್ಯಕ್ತಿ ಹೇಳುವಂಥ ಒಳ್ಳೆಯ ನುಡಿಗಳು ನಿಮ್ಮ ಕಿವಿಯಲ್ಲಿ ಬಿದ್ದರೆ ಅದು ಆಟೋಮೆಟಿಕ್ಲಿ ಆ ಜ್ಞಾನನ ವೃದ್ಧಿ ಆಗ್ತದೆ. ಅದು ನಿಮ್ಮ ಮೆದುಳು ಗ್ರಹಿಸ್ಕೊಳ್ತದೆ, ನಿಮಗೆ ಅದರಿಂದ ಒಂದು ಜ್ಞಾನ ವೃದ್ಧಿ ಆಗುವಂಥದ್ದು ಆಗ್ತದೆ. ಖಂಡಿತವಾಗ್ಲೂ ಕೂಡ ಉದ್ಧಾರ ಹೇಳುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿ ನಿಮಗಿದೆ. ಈ ಕೆಲವೊಂದಿಷ್ಟು ಮಾರ್ಕೆಟ್ಗಳಲ್ಲಿ ನೀವು ಹೋಗ್ತಾ ಇರ್ತೀರಿ, ಅಥವಾ ನೀವು ಕೆಲವೊಂದಿಷ್ಟು ಜಾತ್ರೆಗಳಲ್ಲಿ ಹೋಗ್ತಾ ಇದ್ದಾಗ ಕೆಲವೊಂದು ಸೈಡಲ್ಲಿ ಈ ಫುಟ್ಪಾತ್ ಮೇಲ್ಗಳು ಕೆಲವೊಂದಿಷ್ಟು ಅಂಗಡಿಗಳು ಎಲ್ಲ ಬಿದ್ಕೊಂಡಿರ್ತದೆ, ನೋಡಿರ್ಬೋದು ನೀವು, ಕೇಳಿರ್ಬೋದು. ಅವ್ರು ಹೇಳುವಂಥದ್ದು ಏನು ಹೇಳಿ, ಯಾರಿಗುಂಟು ಯಾರಿಗಿಲ್ಲ ಬನ್ನಿ ತೊಗೊಂಡು ಹೋಗಿ, 100ಕ್ಕೆ 3, 200ಕ್ಕೆ 4 ಅಂದ್ಕೊಂಡು ಕೂಗ್ತಾ ಇರ್ತಾರೆ ಅಲ್ವಾ. ನಿಮ್ಗೆ ಬಂದಿರುವಂಥ ಗುರುಬಲ ಕೂಡ ಅದೇ ರೀತಿಯಾದಂಥದ್ದು, ಯಾರಿಗುಂಟು ಯಾರಿಗಿಲ್ಲ, ಬಂದಾಗ ಜಾಕ್ಪಟ್ಟು ಹೊಡ್ಕೊಂಡು ಹೋಗ್ತಾ ಇರಬೇಕು, ಬಂದಾಗ ಅದನ್ನು ಪಡ್ಕೊಳ್ತಾ ಇರಬೇಕು, ಸಿಕ್ಕಿದಾಗ ತಿಂದ್ಕೊಂಡು ಅದನ್ನು ರುಚಿಯನ್ನು ನಾವು ಸವಿಬೇಕು. ಅದನ್ನು ಮಾಡಿ ಖಂಡಿತವಾಗ್ಲೂ ನಮ್ಮ ಬ್ಯಾಂಕ್ ಬ್ಯಾಲೆನ್ಸು ಕೂಡ ಸ್ವಲ್ಪ ಜಾಸ್ತಿ ಆಗುವಂಥದ್ದು ಆಗ್ತದೆ. ಆದರೆ ಪ್ರಯತ್ನ ನಿಮ್ಮದಿರಬೇಕು, ಆಯಿತಾ. ಇನ್ನು ನವರಾತ್ರಿ ಆಗಿರೋದ್ರಿಂದ ದುರ್ಗಾ ಪರಮೇಶ್ವರಿಯ ಆರಾಧನೆ ಮಾಡಿ, ಖಂಡಿತವಾಗಲೂ ನಿಮ್ಮ ಕಷ್ಟಗಳು ದೂರ ಆಗ್ತದೆ. ಒಂದು ಮನೆ ಕೊಂಡ್ಕೊಳ್ಳುವಂಥದ್ದು, ವಾಹನ ಪರ್ಚೇಸ್ ಮಾಡುವಂಥದ್ದು, ಅಥವಾ ಕೆಲವೊಂದಿಷ್ಟು ಐಷಾರಾಮಿ ವಸ್ತುಗಳನ್ನು ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದವರು ನಿಮಗೆಲ್ಲ ಕೂಡ ಈ ಕೊಂಡುಕೊಳ್ಳುವಂಥ ಭಾಗ್ಯ ಕೂಡ ಇದೆ, ಮನೆ ಕಟ್ಟುವಂಥ ಭಾಗ್ಯ ಇದೆ, ಇನ್ನು ಮನೆಯ ಗೃಹ ಪ್ರವೇಶ ಮಾಡುವಂಥ ಭಾಗ್ಯ ಇದೆ. ಯಾರೆಲ್ಲ ಮದುವೆ ಆಗಲಿಲ್ಲ ಅವರಿಗೊಂದು ಮದುವೆಯ ಒಂದು ಸಂಬಂಧ ಕೂಡು ಬರುವಂತಹ ಭಾಗ್ಯ ಇದೆ. ಇನ್ನು ಯಾರಿಗೆಲ್ಲ ಬಂದುಬಿಟ್ಟು ನಿಶ್ಚಿತಾರ್ಥ ಆಗಿಬಿಟ್ಟು ನಿಂತ್ಕೊಂಡಿತ್ತು, ಅದಕ್ಕೆ ಯಾವುದೇ ಒಂದು ಕಾರಣನೇ ಇಲ್ಲ, ಹಾಗೆ ನಿಂತ್ಕೊಂಡ್ಬಿಡ್ತು, ಅಂಥವೆಲ್ಲ ಮತ್ತೆ ಶುರುವಾಗುವಂಥದ್ದು, ಆ ಮಾತುಕತೆ ಸಕ್ಸಸ್ ಆಗುವಂಥದ್ದು, ಯಶಸ್ಸಾಗುವಂಥದ್ದು, ಮದುವೆ ನಿಶ್ಚಯ ಆಗುವಂಥದ್ದು. ಇನ್ನು ಯಾರೆಲ್ಲ ಬಂದುಬಿಟ್ಟು ವಿದೇಶಕ್ಕೆ ಹೋಗಬೇಕು ಅಂದ್ಕೊಂಡಿದ್ದವರಿಗೆ ವೀಸಾ ಹೋಲ್ಡ್ ಆಗಿತ್ತು, ವೀಸಾ ಏನೋ ಪ್ರಾಬ್ಲಮ್ ಆಗಿ ನಿಂತ್ಕೊಂಡಿತ್ತು, ಅವರಿಗೂ ಕೂಡ ಅದರಿಂದ ಒಂದು ಬಿಡುಗಡೆಯ ಭಾಗ್ಯ, ವೀಸಾ ಸಿಗುವಂಥದ್ದಾಗ್ತದೆ. ಖಂಡಿತವಾಗ್ಲೂ ಕೂಡ ಯಾರೆಲ್ಲ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದವರು, ಮನೆ ಅರ್ಧದಲ್ಲಿ ನಿಲ್ಲಿಸಿಟ್ಟವರು, ಅವರಿಗೆಲ್ಲ ಕೂಡ ಒಂದು ಮನೆ ಕಟ್ಟುವಂಥ ಭಾಗ್ಯ ಇದೆ, ವಾಹನ ತಗೊಳ್ಳುವಂಥ ಭಾಗ್ಯ ಇದೆ. ಎಲ್ಲರೂ ಅಂದ್ಕೊಂಡು ನಾನು ಹೇಳ್ತಾ ಇಲ್ಲ, ಎಲ್ಲರೂ ಪರಿಸ್ಥಿತಿ ಒಂದು ಹಣಕಾಸಿನ ಪರಿಸ್ಥಿತಿ ಒಂದೇ ರೀತಿ ಇರೋದಿಲ್ಲ. ಮೀನರಾಶಿಯವರು ಅಂದಾಗ ಯಾರೆಲ್ಲ ಒಂದು ಹಿಂದ್ಗಡೆಯಿಂದ ಸ್ವಲ್ಪ ಉಳಿತಾಯ ಉಳಿತಾಯ ಮಾಡ್ಕೊಂಬಂದವರಿಗೆ ಏನೆಲ್ಲ ಕನಸಿತ್ತು, ಈ ಸಂದರ್ಭದಲ್ಲಿ ನೀವು ಅದನ್ನು ಖಂಡಿತವಾಗ್ಲೂ ಮಾಡ್ಕೋಬೋದು. ಖಂಡಿತವಾಗ್ಲೂ ವಾಹನವನ್ನು ಪರ್ಚೇಸ್ ಮಾಡ್ಕೋಬೋದು. ಖಂಡಿತವಾಗ್ಲೂ ಕೂಡ ಈ ಸಂದರ್ಭದಲ್ಲಿ ಹೊಸ ಬಿಸ್ನೆಸ್ಸು ಕೂಡ ಆರಂಭ ಮಾಡಬಹುದು. ಹಾಗಾಗಿ ಈ ಬಂದಂತಹ ಒಂದು ಗುರುಬಲನ ಚೆನ್ನಾಗಿ ಉಪಯೋಗ ಮಾಡ್ಕೊಳ್ಳಿ. ಇದು ಮೀನಾರಾಶಿಯ ಪುರುಷರಿಗೂ ಬಂತು, ಮಹಿಳೆಯರಿಗೂ ಬಂತು, ಮಕ್ಕಳಿಗೂ ಬಂತು. ಪ್ರತಿಯೊಬ್ಬರು ಈ ಸಂದರ್ಭನ, ಈ ಅಕ್ಟೋಬರ್ ಮಾಸವನ್ನು ಚೆನ್ನಾಗಿ ಉಪಯೋಗ ಮಾಡಿಕೊಳ್ಳಿ. ನಾನು ಕೂಡ ನಿಮ್ಮ ಪರವಾಗಿ ತಾಯಿ ದುರ್ಗಾ ಪರಮೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಹಾಗಾಗಿ ಬರುವಂತಹ ಅಕ್ಟೋಬರ್ ತಿಂಗಳು ನಿಮ್ಮ ಪಾಲಿಗೆ ಸುಖ ಸಮೃದ್ಧಿಯಿಂದ ಕೂಡಿರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.